ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನದ ಘಟಕವಾದಂತಹ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ 2019ರಿಂದ 2024ರವರೆಗೆ ನಡೆದಂತಹ ವಾರ್ಷಿಕ ಪರೀಕ್ಷೆಯ ಈ ಘಟಕಕ್ಕೆ ಸಂಬಂಧಿಸಿದಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ಒದ್ದಿರ್ತಕ್ಕಂಥದ್ದು. ಈಗ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ 2019ರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಮಾರ್ಚ್ 2019ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಾಗಿರ್ತಕ್ಕಂಥ ಮೊದಲನೆಯ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆ. ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ರಾಸಾಯನಿಕ ಸಮೀಕರಣ. ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ರಾಸಾಯನಿಕ ಸಮೀಕರಣ. BaCl2 plus H2SO4 goes to BaSO4 plus 2HCl, MnO2 plus 4HCl goes to MnCl2 plus 2H2O plus Cl2, 2NaOH plus H2SO4 goes to Na2SO4 plus 2H2O, AgNO3 HCl goes to AgCl plus HNO3. ಇಲ್ಲಿ ತಟಸ್ಥೀಕರಣ ಅಂದಾಗ ಆಮ್ಲಗಳು ಪ್ರತ್ಯಾಮ್ಲ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆ ಆಗಿರ್ತದೆ. ಅಂದ್ರೆ ಇಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ, H2SO4 sulphuric ಆಮ್ಲ, ಆಮ್ಲ ಪ್ರತ್ಯಾಮ್ಲ, ಪ್ರತ್ಯಾಮ್ಲ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಸೋಡಿಯಂ ಸಲ್ಫೇಟ್ ಸಿಕ್ಕೈತಿ ಪ್ಲಸ್ ನೀರು ಸಿಕ್ಕೈತಿ. ಅದಕ್ಕೆ C is a right answer. ತುರಿಕೆ ಗಿಡದ ಚುಚ್ಚುವ ಕೂದಲುಗಳಲ್ಲಿರುವ ಆಮ್ಲವನ್ನು ಹೆಸರಿಸಿ. ನೋಡಿ, ತುರಿಕೆ ಗಿಡ ಸಂಪರ್ಕಕ್ಕೆ ಬಂದಾಗ ನಮ್ಗೆ ಉರಿತ ನೋವಿನ ಅನುಭವ ಆಗ್ತದೆ. ಕಾರಣ ತುರಿಕೆ ಗಿಡದಿಂದ ಬಿಡುಗಡೆ ಆಗ್ತಕ್ಕಂಥ ಆಮ್ಲ ಫಾರ್ಮಿಕ್ ಆಮ್ಲ ಅಥವಾ ಮೆಥನೋಯಿಕ್ ಆಮ್ಲ ಅಂತಲೂ ಕರೀತಾರೆ. ಸಾರಯುಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವ ಮೂಲಕ ಹೈಡ್ರೋಜನ್ ಅನಿಲ ಪರೀಕ್ಷೆಯಲ್ಲಿ ಉಪಯೋಗಿಸುವ ಉಪಕರಣಗಳ ಜೋಡಣೆ ಚಿತ್ರ ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಸಾಬೂನಿನ ದ್ರಾವಣ, ನಿರ್ಗಮನ ನಾಳ. ಇದು 2 ಅಂಕದ ಪ್ರಶ್ನೆ. ಇದನ್ನು ಪರೀಕ್ಷೆಗೆ ಭಾಳಷ್ಟು ಸಲ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನೆ. ಅದಕ್ಕೆ ಇದನ್ನು ವೆರಿ ಇಂಪಾರ್ಟೆಂಟ್ ಸಹ ಚಿತ್ರ ಅಂತ ಹೇಳ್ಬೋದು.
ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಪ್ರವಾಹ ಹಾಯಿಸಿದಾಗ ಕೆಂಪು ಲಿಟ್ಮಸ್ ಇದ್ದದ್ದು ನೀಲಿ ಬಣ್ಣಕ್ಕೆ ತಿರುಗ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು? ಉತ್ಪನ್ನ ಯಾವುದಾದರೂ ಎರಡು ಉಪಯೋಗವನ್ನು ತಿಳಿಸಿ. ಇಲ್ಲಿ ಉತ್ಪನ್ನ ಸೋಡಿಯಂ ಹೈಡ್ರಾಕ್ಸೈಡ್ ಆಗ್ತದೆ. ಸೋಡಿಯಂ ಹೈಡ್ರಾಕ್ಸೈಡ್ ಯಾಕಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲವಾಗಿರೋದ್ರಿಂದ ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತದೆ. ಅದರ ಉಪಯೋಗಗಳು ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕ ತಯಾರಿಕೆ, ಕಾಗದ ತಯಾರಿಕೆ, ಕೃತಕ ನೂಲುಗಳ ತಯಾರಿಕೆ. ಜೂನ್ 2019ರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಈ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪದ ಬಣ್ಣ ಯಾವುದು? ಪ್ರಕ್ಷೇಪದ ಬಣ್ಣ ಯಾವುದು? ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. CaOH twice plus CO2 goes to CaCO3 plus H2. ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದೊಳಗೆ ಕಾರ್ಬನ್ ಡೈಆಕ್ಸೈಡ್ ನೀರು ಹಾಯಿಸಿದಾಗ ಅಮೃತಶಿಲೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಆಗ್ತದೆ ಮತ್ತು ನೀರು ಉಂಟಾಗ್ತದೆ. ಇದು ಬಿಳಿಯ ಪ್ರಕ್ಷೇಪ ಅಂತ ಕರಿತೇವೆ. ನೆಕ್ಸ್ಟ್ 2 ಅಂಕದ ಪ್ರಶ್ನೆ, ವೈಜ್ಞಾನಿಕ ಕಾರಣ ಕೊಡಿ. ಆಮ್ಲವನ್ನು ಸಾರಯುಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು. ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದಾಗ ಉತ್ಪತ್ತಿಯಾಗತಕ್ಕಂಥ ಉಷ್ಣವು ಮಿಶ್ರಣ ಹೊರಸಿಡಿಯುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳನ್ನು ಉಂಟು ಮಾಡಬಹುದು. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕ ಒಡೆಯಬಹುದು. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿಡಬೇಕು. ಇಲ್ಲವಾದಲ್ಲಿ ಅದು ತೇವಾಂಶದೊಂದಿಗೆ ವರ್ತಿಸ್ತದೆ ಮತ್ತು ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾವಣೆ ಆಗ್ತದೆ. ಏಳನೇ ಪ್ರಶ್ನೆ, ತಟಸ್ಥೀಕರಣ ಎಂದರೇನು? ತಟಸ್ಥೀಕರಣ ಎಂದರೇನು? ಆಮ್ಲ ಪ್ರತ್ಯಾಮ್ಲದೊಂದಿಗೆ ಪರಸ್ಪರ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಅಂತ ಕರೀತೇವೆ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನವನ್ನು ಹೆಸರಿಸಿ ಪ್ರತಿಯೊಂದರಲ್ಲಿ ಒಂದೊಂದು ಉಪಯೋಗವನ್ನು ಬರೆಯಿರಿ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳು ಹೈಡ್ರೋಜನ್, ಕ್ಲೋರಿನ್, ಸೋಡಿಯಂ ಹೈಡ್ರಾಕ್ಸೈಡ್ ಒಳಗೊಂಡಂತಹ ಬ್ರೈನ್ ದ್ರಾವಣ. ಹೈಡ್ರೋಜನ್ನ ಉಪಯೋಗಗಳು: ಹೈಡ್ರೋಜನನ್ನು ಇಂಧನವಾಗಿ, ಕೃತಕ ಬೆಣ್ಣೆ ತಯಾರಿಕೆಯಲ್ಲಿ, ರಸಗೊಬ್ಬರಗಳಿಗೆ ಅಮೋನಿಯಾವಾಗಿ ಬಳಕೆ ಮಾಡಲಾಗ್ತದೆ.
ಕ್ಲೋರಿನ್ನ ಉಪಯೋಗಗಳು: ನೀರಿನ ಶುದ್ಧೀಕರಣದಲ್ಲಿ, ಈಜುಕೊಳಗಳ ಸ್ವಚ್ಛಕಾರಕವಾಗಿ, PVC ಮತ್ತು CFCಗಳ ತಯಾರಿಕೆಯಲ್ಲಿ, ಸೋಂಕುನಾಶಕವಾಗಿ ಮತ್ತು ಕೀಟನಾಶಕವಾಗಿ ಬಳಕೆ ಮಾಡಲಾಗ್ತದೆ. ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗ, NaOHನ ಉಪಯೋಗ: ಲೋಹಗಳ ಜಿಡ್ಡು ನಿವಾರಣೆಯಲ್ಲಿ, ಕಾಗದ ತಯಾರಿಕೆಯಲ್ಲಿ, ಸಾಬೂನು ಮತ್ತು ಮಾರ್ಜಕ ತಯಾರಿಕೆಯಲ್ಲಿ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ನ ಬಳಕೆ ಮಾಡಲಾಗ್ತದೆ. ಮಾರ್ಚ್ 2020ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರತಕ್ಕಂಥ ಒಂದು ಅಂಕದ ಪ್ರಶ್ನೆ. ಒಂದು ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ ಪ್ರತ್ಯಾಮ್ಲ ಲಕ್ಷಣ ಕಡಿಮೆ ಆಗ್ತದೆ, OH ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಬಿ, ಆಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ, H+ ಅಯಾನುಗಳ ಸಂಖ್ಯೆ ಕಡಿಮೆ ಆಗ್ತದೆ. ಸಿ, ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ, OH- ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಆಮ್ಲೀಯ ಲಕ್ಷಣ ಕಡಿಮೆ ಆಗ್ತದೆ, H+ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಸರಿ ಉತ್ತರ ಪ್ರತ್ಯಾಮ್ಲ ಲಕ್ಷಣ ಹೆಚ್ಚಾಗ್ತದೆ ಮತ್ತು OH- ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಒಂದು ಜಮೀನಿಗೆ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡಿದ್ದಾರೆ. ಇದಕ್ಕೆ ಕಾರಣಗಳೇನು ಇರಬಹುದು? ವಿವರಿಸಿ. ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ನಿರ್ದಿಷ್ಟ pH ವ್ಯಾಪ್ತಿಯು ಅಗತ್ಯವಿದೆ. ರೈತನ ಜಮೀನಿನ ಮಣ್ಣು ಆಮ್ಲೀಯವಾಗಿದೆ. ಆದರೆ ಸುಣ್ಣವು ಪ್ರತ್ಯಾಮ್ಲವಾಗಿರುವುದರಿಂದ ಮಣ್ಣಿಗೆ ಸೇರಿಸಿದಾಗ ಆಮ್ಲೀಯತೆ ಕಡಿಮೆ ಆಗ್ತದೆ, ಅಂದರೆ ತಟಸ್ಥ ಆಗ್ತದೆ. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತದೆ ಎಂಬುದನ್ನು ತೋರಿಸುವ ಉಪಕರಣ ಜೋಡಣೆಯ ಚಿತ್ರವನ್ನು ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಸಾರೀಕೃತ ಹೈಡ್ರೋಕ್ಲೋರಿಕ್ ಆಮ್ಲ, ರಬ್ಬರ್ ಕಾರ್ಕ್. ಈ ರೀತಿ ಚಿತ್ರ ಬರ್ತದೆ. ಸಾರಿತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರ್ಣ ವರ್ತನೆ ತೋರಿಸ್ತಕ್ಕಂಥ ಚಿತ್ರ ಬರೀಬೇಕು. ಕೆಳಗಿನ ಭಾಗವನ್ನು ಗುರುತಿಸಿ. ಈಗಾಗಲೇ ಬಂದಿರತಕ್ಕಂಥ ಪ್ರಶ್ನೆ ಮತ್ತೊಮ್ಮೆ ರಿಪೀಟ್ ಆಗಿರ್ತಕ್ಕಂಥದ್ದು. ಇನ್ನು ಸೆಪ್ಟೆಂಬರ್ 2020ರಲ್ಲಿ ನಡೆದಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರುವ ಪ್ರಶ್ನೆ: ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತದೆ ಎಂಬುದನ್ನು ತೋರಿಸುವ ಉಪಕರಣ ಜೋಡಣೆಯ ಚಿತ್ರ ಬರೆದು ಬ್ಯಾಟರಿಯನ್ನು ಗುರುತಿಸಿ. ಅಥವಾ ಸಾರಿತ ಸಲ್ಫ್ಯೂರಿಕ್ ಆಮ್ಲದ ಸತುವಿನ ಚೂರ್ಣ ವರ್ತನೆ ತೋರಿಸ್ತಕ್ಕಂಥ ಚಿತ್ರ ಬರೆದು ಸತುವಿನ ಚೂರುವನ್ನು ಗುರುತಿಸಿ ಅಂದರೆ ಈಗಾಗಲೇ ರಿಪಿಟೇಷನ್ ಆಗಿರ್ತಕ್ಕಂಥ ಪ್ರಶ್ನೆ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕ ಪ್ರಶ್ನೆ ಅನ್ನೋದು ಇದರ ಮೂಲಕ ನಮ್ಗೆ ಗೊತ್ತಾಗ್ತದೆ.
ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದರ ಎರಡು ಉಪಯೋಗವನ್ನು ತಿಳಿಸಿ. ಬ್ಲೀಚಿಂಗ್ ಪೌಡರ್, ಬ್ಲೀಚಿಂಗ್ ಪೌಡರ್ನ ಅಣುಸೂತ್ರ CaOCl2. ಉಪಯೋಗ: ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು, ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು ಬಳಕೆ ಮಾಡ್ತಾರೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಉಪಯೋಗಿಸಲಾಗ್ತದೆ. ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಕ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ತಯಾರಿಕೆ ಇದು ಒಂದನೇ ಉಪಯೋಗ ಆಗ್ತದೆ. ಎರಡನೇದು plaster of Paris CaSO4 half H2. ಇದರ ಉಪಯೋಗಗಳು ಆಟಿಕೆಗಳ ತಯಾರಿಕೆಯಲ್ಲಿ, ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ, ನುಣುಪಾದ ಮೇಲ್ಮೈ ನಿರ್ಮಿಸಲು ಬಳಕೆ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಪ್ರಬಲ ಆಮ್ಲ ಅಂದ್ರೇನು? ಪ್ರಬಲ ಆಮ್ಲ ಅಂದ್ರೇನು? ಹಲ್ಲಿನ ಸವೆತಕ್ಕೆ ಹೇಗೆ ಉಂಟು ಮಾಡ್ತದೆ ವಿವರಿಸಿ, ಇದನ್ನು ಹೇಗೆ ತಡೆಗಟ್ಟಬಹುದು ಅಂತ ಕೇಳಿದರು. ಹೆಚ್ಚು H+ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲವನ್ನು ಪ್ರಬಲ ಆಮ್ಲ ಅಂತ ಕರೆಯಲಾಗ್ತದೆ. ಆಹಾರ ಸೇವನೆಯ ನಂತರ ಬಾಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡ್ತವೆ. ಇದರಿಂದ ಬಾಯಲ್ಲಿ pH ಕಡಿಮೆ ಆಗ್ತದೆ, ಹಲ್ಲಿನ ಎನಾಮೆಲ್ ಸವೆತಕ್ಕೆ ಒಳಗಾಗ್ತದೆ. ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಟೂತ್ ಪೇಸ್ಟ್ಗಳನ್ನು ಬಳಸುವುದರಿಂದ ಹಲ್ಲಿನ ಸವೆತವನ್ನು ತಡೆಗಟ್ಟಬಹುದು. ಇನ್ನು 2021ರಲ್ಲಿ ನಡೆದಂಥ ಮುಖ್ಯ ಪರೀಕ್ಷೆ ಕೇಳಲಾಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಸೋಡಿಯಂ ಕಾರ್ಬೋನೇಟ್ ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ: carbon dioxide, nitrogen dioxide, hydrogen, chlorine. ಸರಿ ಉತ್ತರ ಕಾರ್ಬನ್ ಡೈಆಕ್ಸೈಡ್. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು: ಸುಣ್ಣದ ತಿಳಿನೀರು, ಶುದ್ಧ ನೀರು, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಜಠರಸ. ಸರಿ ಉತ್ತರ ಜಠರಸ. ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಿನಲ್ಲಿರುವ ಆಮ್ಲ: ಮೆಥನೋಯಿಕ್ ಆಮ್ಲ, ಆಕ್ಸಾಲಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ. ಸರಿ ಉತ್ತರ ಮೆಥನೋಯಿಕ್ ಆಮ್ಲ. ಸೋಡಿಯಂ ಕಾರ್ಬೋನೇಟ್ ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ: carbon dioxide, nitrogen dioxide, hydrogen, chlorine. ಸರಿ ಉತ್ತರ ಕಾರ್ಬನ್ ಡೈಆಕ್ಸೈಡ್. ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು: ಸುಣ್ಣದ ತಿಳಿನೀರು, ಶುದ್ಧ ನೀರು, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಜಠರಸ. ಸರಿ ಉತ್ತರ ಜಠರಸ. ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಿನಲ್ಲಿರುವ ಆಮ್ಲ: ಮೆಥನೋಯಿಕ್ ಆಮ್ಲ, ಆಕ್ಸಾಲಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ.
ಮೆಥನೋಯಿಕ್ ಆಮ್ಲ. ಇನ್ನು ಪೂರಕ ಪರೀಕ್ಷೆ 2021ರಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ, ಸೋಡಿಯಂ ಬೈಕಾರ್ಬೋನೇಟ್ ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ? Hydrogen, nitrogen, carbon dioxide, nitrogen dioxide, carbon dioxide. ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುವ ವಸ್ತು? ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಸಿಟ್ರಿಕ್ ಆಮ್ಲ ದ್ರಾವಣ, ಸೋಡಿಯಂ ಕ್ಲೋರೈಡ್ ದ್ರಾವಣ, ಶುದ್ಧ ನೀರು. ಸರಿ ಉತ್ತರ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ. ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಇಲ್ಲಿ PQRS pH ಮೌಲ್ಯ ಕೊಟ್ಟಿದ್ದಾರೆ, 7.4, 2.2, 1, 1.2 ಕೊಟ್ಟಿದ್ದಾರೆ. ಅತ್ಯಂತ ಕಡಿಮೆ ಹೈಡ್ರೋಜನ್ ಅಯಾನ್ ಹೊಂದಿರತಕ್ಕಂಥದ್ದು ಯಾವುದು? R, S, Q, P. ಇಲ್ಲಿ ಆರ್ ಆಗ್ತದೆ. ಆರ್ ಯಾಕೆ ಆಗ್ತದೆ? ಯಾವುದರ pH ಮೌಲ್ಯ ಕಡಿಮೆ ಇರ್ತದೆ, ಅದು ಕಡಿಮೆ H+ ಅಯಾನುಗಳನ್ನು ಹೊಂದಿರ್ತದೆ. ಇನ್ನು ಏಪ್ರಿಲ್ 2022ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಯಾವುದಾದ್ರೂ ಎರಡು ಉಪಯೋಗನ ಬರೆಯಿರಿ. ಪ್ಲಾಸ್ಟರ್ ಪ್ಯಾರಿಸ್ನ ಎರಡು ಉಪಯೋಗಗಳು: ಮುರಿದ ಮೂಳೆಗಳ ಆಧಾರ ನೀಡಕ್ಕೆ, ಆಟಿಕೆ ವಸ್ತುಗಳ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ, ಅಲಂಕಾರಿಕ ವಸ್ತುಗಳ ತಯಾರಿಕೆ ಬಳಕೆ ಮಾಡ್ತಾರೆ, ನುಣುಪಾದ ಮೇಲ್ಮೈಯನ್ನು ನಿರ್ಮಿಸಲು ಬಳಕೆ ಮಾಡ್ತಾರೆ. ಇನ್ನು ಅಪ್ಲೈಡ್ ಕ್ವಶನ್ ಥರ ಇರ್ತಕ್ಕಂಥ ಪ್ರಶ್ನೆ, ಎ, ಬಿ ಮತ್ತು ಸಿ ದ್ರಾವಣಗಳ pH ಮೌಲ್ಯಗಳು ಕ್ರಮವಾಗಿ 5, 6, 7 ಆಗಿದೆ. ಇವುಗಳ ಅತ್ಯಂತ ಹೆಚ್ಚು ಆಮ್ಲೀಯ ಸ್ವಭಾವವನ್ನು ಹೊಂದಿರತಕ್ಕಂಥ ದ್ರಾವಣ ಯಾವುದು? ಏಕೆ? ಇಲ್ಲಿ ಯಾವುದರ pH ಮೌಲ್ಯ ಕಡಿಮೆ ಅದ, ಅದು ಆಮ್ಲೀಯ ಸ್ವಭಾವ ಹೊಂದಿದೆ. ಆದ್ದರಿಂದ ಎ ದ್ರಾವಣ ಅತಿ ಹೆಚ್ಚು ಆಮ್ಲೀಯ ದ್ರವ ಸ್ವಭಾವವನ್ನು ಹೊಂದಿದೆ. ಯಾಕಂದ್ರೆ ಅದರಲ್ಲಿ ಹೆಚ್ಚು H+ ಅಯಾನುಗಳನ್ನು ಹೊಂದಿದೆ. ಇನ್ನು 3 ಅಂಕಕ್ಕೆ ಕೇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಯಾವುದರ? ಸಾರಯುಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ವರ್ತನೆ. ಈಗಾಗಲೇ ಕೇರ್ತಕ್ಕಂಥ ಪ್ರಶ್ನೆ ಇಲ್ಲಿ ಮತ್ತೊಮ್ಮೆ ರಿವಿಷನ್ ಆಗಿದೆ. ಅದೇ ರೀತಿಯಾಗಿ ಜೂನ್ 2022ರಲ್ಲೂ ಸಹ ಇದೇ ಪ್ರಶ್ನೆಯನ್ನು ಕೇಳಲಾಗಿದೆ. ಇನ್ನು 25ನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಲ್ಲಿ ಲವಣ ಮತ್ತು ನೀರು ಉಂಟಾಗುವುದನ್ನು ತಟಸ್ಥೀಕರಣ ಕ್ರಿಯೆ ಅಂತ ಕರೆಯಲಾಗ್ತದೆ. ಆಮ್ಲ ಪ್ಲಸ್ ಪ್ರತ್ಯಾಮ್ಲ ಗೋಸ್ ಟು ಲವಣ ಪ್ಲಸ್ ನೀರು. NaOH plus HCl goes to NaCl plus H2 ಆಗ್ತದೆ. ಇನ್ನು calcium sulphate half H2 CaSO4 half H2 ಅಣುಸೂತ್ರ ಹೊಂದಿರುವ ಸಂಯುಕ್ತ ಸಾಮಾನ್ಯ ಹೆಸರೇನು? ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಸಾಮಾನ್ಯ ಹೆಸರು ಕರೀತಾವೆ. ಇನ್ನು ಏಪ್ರಿಲ್ 2023ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರುವ ಪ್ರಶ್ನೆ, ನೀರಿನಲ್ಲಿ ಆಮ್ಲೀಯ ದ್ರಾವಣವು ವಿದ್ಯುತ್ ಪ್ರವಹಿಸುವುದನ್ನು ತೋರಿಸುವ ಉಪಕರಣ ಜೋಡಣೆ ಚಿತ್ರವನ್ನು ಬರೆದು ಸಾರಯುಕ್ತ HCl ದ್ರಾವಣ ಗುರುತಿಸಿ. ಈಗಾಗಲೇ ಬಂದಿರತಕ್ಕಂಥ ಪ್ರಶ್ನೆ ಇದು. ಇನ್ನು ಕೆಳಗಿನ ಸಂದರ್ಭಗಳಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ ಅವುಗಳ ಅಣುಸೂತ್ರ ಬರೆಯಿರಿ.
ನೀರಿನ ಶಾಶ್ವತ ಗಡಸುತನ ನಿವಾರಿಸಲು ಬಳಕೆ ಮಾಡುವ ಲವಣ ಯಾವುದು? ಯಾವುದಂದ್ರೆ washing soda, sodium carbonate, Na2CO3 ಅಥವಾ Na2CO3 10H2 decahydrate ಅಂತ ಕರೀತಾರೆ. ಇನ್ನು ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಕೆ ಮಾಡೋದು ಚಲುವೆ ಪುಡಿ ಅಥವಾ ಅದಕ್ಕೆ ಬ್ಲೀಚಿಂಗ್ ಪೌಡರ್. ಇನ್ನೊಂದು ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ಇದರ ರಾಸಾಯನಿಕ ಹೆಸರು CaOCl2. ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರ ನೀಡಲು ಯಾವುದು ಬಳಕೆ ಮಾಡ್ತಾರೆ ಅಂದ್ರೆ calcium sulphate hemihydrate, CaSO4 half H2, ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕರೀತಾರೆ. ಇನ್ನು ಅಥವಾ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ನಾಲ್ಕು ದ್ರಾವಣಗಳ pH ಮೌಲ್ಯ ಕೊಟ್ಟಿದೆ. ಇವುಗಳ ಆಮ್ಲೀಯ ಪ್ರತ್ಯಾಮ್ಲೀಯ ದ್ರಾವಣಗಳನ್ನು ವಿಂಗಡಿಸಿ. pH ಮೌಲ್ಯ ಇ, ಎಫ್, ಜಿ, ಎಚ್ಗಳ pH ಮೌಲ್ಯ ಅನುಕ್ರಮವಾಗಿ 5, 13, 9, 2 ಅದ. ಇಲ್ಲಿ ಆಮ್ಲೀಯ ದ್ರಾವಣ ಇ ಮತ್ತು ಎಚ್, ಯಾಕಂದ್ರೆ pH ಮಟ್ಟ 7ಕ್ಕಿಂತ ಕಡಿಮೆ ಇರುವಲ್ಲ ಆಮ್ಲೀಯ. ಇನ್ನು ಪ್ರತ್ಯಾಮ್ಲೀಯ ದ್ರಾವಣ ಎಫ್ ಮತ್ತು ಜಿ. ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಲು ಬಳಸುವ ಆಮ್ಲಶಾಮಕವನ್ನು ಹೆಸರಿಸಿ. Magnesium hydroxide, MgOH twice, milk of magnesia ಅಥವಾ ಅದಕ್ಕೆ sodium hydrogen carbonate, NaHCO3 ಅಂತ ಕರೀತಾರೆ. ಇನ್ನು ಜೂನ್ 2023ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ವಸ್ತುಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾಗಿರುವ ಅಯಾನುಗಳನ್ನು ಹೆಸರಿಸಿ. ಆಮ್ಲೀಯ H+ ಅಯಾನು, ಹೈಡ್ರೋಜನ್ ಅಯಾನು, ಆಮೇಲೆ ಅಥವಾ H3O+ hydronium ಅಯಾನು. ಪ್ರತ್ಯಾಮ್ಲೀಯ OH- ಅಥವಾ ಹೈಡ್ರಾಕ್ಸಿಲ್ ಅಯಾನು ಅಥವಾ ಹೈಡ್ರಾಕ್ಸೈಡ್ ಅಯಾನು ಅಂತ ಕರಿತವು. ಇನ್ನು 30ನೇ ಪ್ರಶ್ನೆ, ಅದರಲ್ಲಿ ಎ ಪ್ರಶ್ನೆ, ಚೆಲುವೆ ಪುಡಿಯ ತಯಾರಿಕೆಯನ್ನು ವಿವರಿಸಿ, ಅದರ ಯಾವುದಾದ್ರೂ ಎರಡು ಉಪಯೋಗವನ್ನು ಬರೆಯಿರಿ. ಶುಷ್ಕ ಅರಳಿದ ಸುಣ್ಣದೊಂದಿಗೆ ಕ್ಲೋರಿನ್ನ ವರ್ತನೆಯಿಂದ ಚೆಲುವೆ ಪುಡಿ ತಯಾರಾಗ್ತದೆ. CaOH twice plus Cl2 goes to CaOCl2 ಆಗ್ತದೆ. ಉಪಯೋಗ: ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು ಬಳಕೆ ಮಾಡ್ತಾರೆ. ಇನ್ನು ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಕ್ಕೆ, ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಬಳಕೆ ಮಾಡ್ತಾರೆ. ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣಕ್ಕೆ ಸೇರಿಸಿದಾಗ ಇಲ್ಲಿ ಉಂಟಾಗುವ ಲವಣ ದ್ರಾವಣದ ಸ್ವಭಾವವೇನು? ಈ ಕ್ರಿಯೆಗೆ ಸರಿದೂಗಿಸಿದ ಸಮೀಕರಣವನ್ನು ಬರೆಯಿ. ಇಲ್ಲಿ ಉಂಟಾಗ್ತಕ್ಕಂಥ ಲವಣ ದ್ರಾವಣ ತಟಸ್ಥ ದ್ರಾವಣ ಆಗಿರ್ತದೆ. NaOH plus HCl goes to NaCl plus H2. ಇನ್ನು 2024ರಲ್ಲಿ ಮುಖ್ಯ ಪರೀಕ್ಷೆಗೆ ಕೇಳ್ತಕ್ಕಂಥ ಪ್ರಶ್ನೆ, ವಾಷಿಂಗ್ ಸೋಡಾದ ಯಾವುದಾದ್ರೂ ಎರಡು ಉಪಯೋಗವನ್ನು ಬರೆಯಿರಿ. ಇದು ಒಂದು ಅಂಕದ ಪ್ರಶ್ನೆ. ವಾಷಿಂಗ್ ಸೋಡಾದ ಎರಡು ಉಪಯೋಗಗಳು: ಗಾಜು, ಸಾಬೂನು, ಕಾಗದದ ಕಾರ್ಖಾನೆಗಳಲ್ಲಿ, ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತ ಉತ್ಪಾದನೆಯಲ್ಲಿ, ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ, ನೀರಿನ ಶಾಶ್ವತ ಗಡಸುತನ ನಿವಾರಣೆ ಮಾಡಲು ಬಳಕೆ ಮಾಡ್ತಾರೆ. ಇನ್ನು ಸಾರಯುಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರ್ಣ ವರ್ತನೆ ತೋರಿಸ್ತಕ್ಕಂಥ ಚಿತ್ರ. ಇದು ಭಾಳ ಸಲ ಕೇಳ್ತಕ್ಕಂಥ ಪ್ರಶ್ನೆ.
ಇನ್ನು 33ನೇ ಪ್ರಶ್ನೆ, ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣ ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದಗಳಲ್ಲಿ ನೀವು ಗಮನಿಸುವ ಬದಲಾವಣೆಗಳೇನು? ನಿಮ್ಮ ಉತ್ತರವನ್ನು ಕಾರಣದೊಂದಿಗೆ ಸ್ಪಷ್ಟೀಕರಿಸುತ್ತದೆ. ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾದದ್ದು ಬ್ರೈನ್ ದ್ರಾವಣ ಅಂದರು ಅಂದರೆ ಬ್ರೈನ್ ದ್ರಾವಣ ಅಂದರೆ ನೀರಿನಲ್ಲಿ ಹಾಕಿದಾಗ ಅದು ಬ್ರೈನ್ ದ್ರಾವಣ ಆಗ್ತದೆ. ಹಂಗಾರೆ ಬ್ರೈನ್ ದ್ರಾವಣ ಮುಳುಗಿಸಿದ ಲಿಟ್ಮಸ್ ಕಾಗದದ ಬಣ್ಣ ಯಾವುದೇ ಬಣ್ಣ ಬದಲಾವಣೆ ಆಗೋಲ್ಲ. ಯಾಕಂದ್ರೆ ತಟಸ್ಥ ದ್ರಾವಣ, ಬ್ರೈನ್ ದ್ರಾವಣ ತಟಸ್ಥ ದ್ರಾವಣ. ಆಮ್ಲ ಪ್ರತ್ಯಾಮ್ಲ ಸೇರಿಸಿದಾಗ ಬ್ರೈನ್ ದ್ರಾವಣ ಆಗ್ತದೆ, ಅಂದರೆ ಅದು ಲವಣ ಆಗಿರ್ತದೆ. ಬ್ರೈನ್ ದ್ರಾವಣ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಪಡೆದ ಜಲಿ ಉತ್ಪನ್ನ ಮುಳುಗಿಸಿದಾಗ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗ್ತದೆ. ಯಾಕಂದ್ರೆ ಅದು ಪ್ರತ್ಯಾಮ್ಲೀಯ ಗುಣವನ್ನು ಪಡೆದುಕೊಳ್ತದೆ. ಕೊಟ್ಟಿರುವ ಕೋಷ್ಟಕದಲ್ಲಿ ನೀಡಲಾಗಿರುವ 4 ದ್ರಾವಣಗಳ pH ಮೌಲ್ಯ ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ದ್ರಾವಣ PQRS ಗಳ ಅನುಕ್ರಮ pH ಮೌಲ್ಯ 10, 13.7, 7, 1.2. ಆಮ್ಲ ಶಾಮಕ ತಯಾರಿಕೆಗೆ ಯಾವ ದ್ರಾವಣ ಬಳಸಬಹುದು? ಏಕೆ? ಪಿ ದ್ರಾವಣ, ಯಾಕಂದ್ರೆ ಸೌಮ್ಯ ಪ್ರತ್ಯಾಮ್ಲ. ಯಾವ ಎರಡು ದ್ರಾವಣಗಳನ್ನು ಬಳಸಿ ತಟಸ್ಥ ಲವಣ ಪಡೆಯಬಹುದು? ಏಕೆ? ಕ್ಯೂ ಮತ್ತು ಎಸ್ ದ್ರಾವಣಗಳನ್ನು ಬಳಸಿ ತಟಸ್ಥ ಲವಣ ಪಡೆಯಬಹುದು, ಯಾಕಂದರೆ ಕ್ಯೂ ಪ್ರಬಲ ಪ್ರತ್ಯಾಮ್ಲ, ಎಸ್ ಪ್ರಬಲ ಆಮ್ಲ. ಜೂನ್ 2024ರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪರೀಕ್ಷೆ ಪ್ರಶ್ನೆ. 1 M acetic ಆಮ್ಲ 1 M sodium hydroxide ದ್ರಾವಣದೊಂದಿಗೆ ಮಿಶ್ರಣ ಮಾಡಿದಾಗ ಲವಣದ ಸ್ವಭಾವ ಸೂಕ್ತ ಕಾರಣ ನಿರ್ಧರಿಸಿ. ಪ್ರತ್ಯಾಮ್ಲೀಯ ಲವಣವಾಗಿರ್ತದೆ, ಯಾಕಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರಬಲ ಪ್ರತ್ಯಾಮ್ಲ. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುವುದನ್ನು ತೋರಿಸ್ತಕ್ಕಂಥ ಚಿತ್ರ ಬರೀಬೇಕು. ಆಮೇಲೆ ಸಾರಯುಕ್ತ HCl ದ್ರಾವಣವನ್ನು ಗುರುತಿಸಬೇಕು. ಈಗಾಗಲೇ ರಿಪಿಟೇಷನ್ ಆಗಿರ್ತಕ್ಕಂಥ ಪ್ರಶ್ನೆ. ನಮ್ಮ 37ನೇ ಪ್ರಶ್ನೆ, ಚೆಲುವೆ ಪುಡಿಯ ರಾಸಾಯನಿಕ ಸೂತ್ರವೇನು? ಈ ಲವಣ ಎರಡು ಉಪಯೋಗವನ್ನು ಬರೆಯಿರಿ. ಬಿ ಕ್ವಶನು, ಕೆಳಗಿನ ವಸ್ತುಗಳಲ್ಲಿ ಕಂಡುಬರುವ ಆಮ್ಲವನ್ನು ಹೆಸರಿಸಿ. ಮೊಸರು, ಜಠರರಸ. ಇಲ್ಲಿ ನೋಡ್ರಿ, ಚೆಲುವೆ ಪುಡಿ ರಾಸಾಯನಿಕ ಸೂತ್ರ CaOCl2. ಈ ಲವಣದ ಎರಡು ಉಪಯೋಗಗಳು, ಚೆಲುವೆ ಪುಡಿಯನ್ನು ಸ್ವಚ್ಛ ಕವರವಾಗಿ ಬಳಕೆ ಮಾಡ್ತಾರೆ ಬೋರಾಕ್ಸ್ನ ಸಂಯುಕ್ತ ತಯಾರಿಕೆಯಲ್ಲಿ. ಈಗಾಗಲೇ ಬಂದಿರತಕ್ಕಂಥ ಪ್ರಶ್ನೆ ಇದು. ಇನ್ನು ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ, ಜಠರಸದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಇರ್ತದೆ. ಇನ್ನು ಆಗಸ್ಟ್ 2024 ರಿಪೀಟರ್ ಎಕ್ಸಾಮಿನೇಷನಲ್ಲಿ ಕೇಳಾಗಿರ್ತಕ್ಕಂಥ ಪ್ರಶ್ನೆ, ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಬಳಸುವ ಸಂಯುಕ್ತವೆಂದರೆ? Sodium carbonate, sodium hydroxide, sodium hydrogen carbonate, sodium chloride. ಸರಿ ಉತ್ತರ ಸೋಡಿಯಂ ಕಾರ್ಬೋನೇಟ್.
ಸಾರಯುಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವ ಮೂಲಕ ಹೈಡ್ರೋಜನ್ ಅನಿಲ ಪರೀಕ್ಷೆ ಮಾಡುವ ಉಪಕರಣ ಜೋಡಣೆ ಚಿತ್ರ ಬರೆದು ಹೈಡ್ರೋಜನ್ ಅನಿಲ ಗುಳ್ಳೆಗಳನ್ನು ಗುರುತಿಸಿ ಅಂತ ಈಗಾಗಲೇ ಬಂದಿರತಕ್ಕಂಥ ಪ್ರಶ್ನೆ. ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಇದು ಪರೀಕ್ಷೆಗೆ. ಇನ್ನು 40ನೇ ಪ್ರಶ್ನೆ, ಎ, ಬಿ, ಸಿ, ಡಿ ದ್ರಾವಣಗಳ pH ಮೌಲ್ಯ ಕ್ರಮವಾಗಿ 2, 6, 8, 13 ಇದೆ. ಹಾಗಾದರೆ ಈ ದ್ರಾವಣಗಳಲ್ಲಿ ಯಾವ ದ್ರಾವಣ ಹೆಚ್ಚು ಹೆಚ್ಚು H+ ಮತ್ತು ಯಾವ ದ್ರಾವಣ ಹೆಚ್ಚು OH- ಅಯಾನುಗಳ ಸಾರಥ್ಯ ಹೊಂದಿದೆ? ಏಕೆ? ದ್ರಾವಣ ಎ ಹೆಚ್ಚು H+ ಅಯಾನುಗಳನ್ನ ಸಾರಥ್ಯನ ಹೊಂದಿದೆ. ಕಾರಣ pH ಮೌಲ್ಯ ಕಡಿಮೆ ಇದ್ದಷ್ಟು H+ ಸಾರಥ್ಯ ಹೆಚ್ಚಿರ್ತದೆ. ದ್ರಾವಣ ಡಿಯು ಹೆಚ್ಚು OH- ಅಯಾನುಗಳ ಸಾರಥ್ಯ ಹೊಂದಿದೆ. ಕಾರಣ ಇಲ್ಲಿ pH ಮೌಲ್ಯ ಹೆಚ್ಚದ, ಅದಷ್ಟು 7ರಿಂದ 14 ಅದ. Thank you.